आज की वोट चोरी डन हो गए, अब जाता हूं सोने।
अरे बेटा, पहले तो तुमने मुझे नोटबंदी की लंबी लाइनों में खड़ा किया।
ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆಯ ಕಾವು ಜಾಸ್ತಿ ಆಗ್ತಾ ಇರೋ ಹಾಗೇನೆ ವಿರೋಧ ಪಕ್ಷಗಳ ನಡುವಿನ ಜಗಳ ಕೂಡ ಹಾಗೆ ಹೋಗ್ತಾ ಇದೆ. ಈಗ ಬಿಹಾರ Congress ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಅವರ ದಿವಂಗತ ತಾಯಿ ಹೀರಾಬೆನ್ ಅವರನ್ನ ಹೋಲೋ ಎಐ ವಿಡಿಯೋವೊಂದನ್ನ ಕ್ರಿಯೇಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಶೇರ್ ಮಾಡ್ಕೊಂಡಿರೋದು ಬಿಜೆಪಿಯ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ವಿಡಿಯೋ ಮೂಲಕ Congress ಎಲ್ಲಾ ಮಿತಿಗಳನ್ನ ಮೀರಿದೆ ಅಂತ BJP ಆರೋಪ ಮಾಡ್ತಾ ಇದೆ. ಬಿಹಾರ Congress ರಿಲೀಸ್ ಮಾಡಿರೋ ಈ ಎಐ ವಿಡಿಯೋದಲ್ಲಿ ಮೋದಿಯವರನ್ನ ಹೋಲೋ ಪಾತ್ರ ರಾತ್ರಿ ಮನೆಗೆ ಬಂದು ಇಂದಿನ ಮತ ಕಳ್ಳತನ ಮುಗಿಸಿದೀನಿ, ಚೆನ್ನಾಗಿ ನಿದ್ದೆ ಮಾಡೋಣ ಅಂತ ಹೇಳೋ ರೀತಿ ಇದೆ. ನಂತರ ನಿದ್ರೆಯಲ್ಲಿ ಅವರ ತಾಯಿಯನ್ನ ಹೋಲೋ ಮಹಿಳೆ ಕನಸಲ್ಲಿ ಕಾಣಿಸ್ಕೊಂಡು ರಾಜಕೀಯದಲ್ಲಿ ತಮ್ಮ ಹೆಸರನ್ನ ಬಳಸ್ಕೊಂಡು ಮತ ಗಳಿಸ್ತಾ ಇರೋದಕ್ಕೆ ಗದರಿಸ್ತಾರೆ. ರಾಜಕೀಯಕ್ಕೆ ಬಂದಾಗ ನೀವೆಷ್ಟರ ಮಟ್ಟಿಗೆ ಬೀಳೋದಕ್ಕೆ ರೆಡಿಯಾಗಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾರೆ. ಇದರಿಂದ ವಿಡಿಯೋದಲ್ಲಿನ ಮೋದಿ ಹೋಲುವ ಪಾತ್ರ ಬೆಚ್ಚಿ ಬೀಳುತ್ತೆ. ಈ ವಿಡಿಯೋಗೆ BJP ತೀವ್ರವಾಗಿ ವಿರೋಧ ವ್ಯಕ್ತಪಡಿಸ್ತಾ ಇದೆ. BJP ವಕ್ತಾರ ಶೇಜಾದ್ ಪೂನಾವಲ್ಲಾ, Congress ಗಾಂಧಿವಾದಿ ಮಹಿಳಾ ಪಕ್ಷ ಅಂತ ಹೇಳ್ಕೊಳ್ಳುತ್ತೆ, ಆದ್ರೆ ಮಹಿಳೆಯರನ್ನ ಅವಮಾನಿಸುತ್ತೆ, ಜೀವಂತವಲ್ಲದ ವ್ಯಕ್ತಿಯನ್ನ ಗುರಿಯಾಗಿಸೋ ಇದು ಅಸಹ್ಯಕರ ಪ್ರಯತ್ನಗಳನ್ನ ಮಾಡುತ್ತೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಹಾಗೆ ಪ್ರಧಾನಿ ತಾಯಿಯ ಬಗ್ಗೆ ಹಿಂದಿನ ಹೇಳಿಕೆಗಳಿಗೆ ಪಶ್ಚಾತ್ತಾಪ ಪಡೋ ಬದಲು Congress ಇದನ್ನ ಸಮರ್ಥನೆ ಮಾಡ್ಕೊಳ್ತಾ ಇದೆಯಲ್ಲ ಅಂತ ಟೀಕೆ ಮಾಡಿದ್ದಾರೆ. ಹಾಗೆ ಬಿಜೆಪಿಯ ರಾಷ್ಟ್ರೀಯ ವಕ್ತಾರ ಪ್ರದೀಪ್ ಭಂಡಾರಿ ಕೂಡ Congress ಮೇಲೆ ವಾಗ್ದಾಳಿ ನಡೆಸಿದ್ದು, Rahul Gandhi ನೇತೃತ್ವದ Congress ಪ್ರಧಾನಿ ಮೋದಿಯ ತಾಯಿಗೆ ಅವಮಾನ ಮಾಡೋದನ್ನ ಮುಂದುವರಿಸಿದೆ. ಬಿಹಾರದ ಜನರು ಮುಂಬರೋ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ತಾರೆ. ಆರ್ಜೆಡಿ ಮತ್ತು Congress ಬಿಹಾರದ ತಾಯಂದಿರು ಹಾಗೆ ಸಹೋದರಿಯರನ್ನು ಕೂಡ ಅಪಹಾಸ್ಯ ಮಾಡ್ತಾ ಇದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಇನ್ನು ನಿಶಿಕಾಂತ್ ದುಬೆ ಕೂಡ ಇದನ್ನ ಖಂಡಿಸಿದ್ದು, ಇದು ಶೋಚನೀಯ ಮನಸ್ಥಿತಿಯನ್ನ ಪ್ರತಿಬಿಂಬಿಸುತ್ತೆ. ಬಡಹಳ್ಳಿಯ ಹಿನ್ನೆಲೆಯಿಂದ ಬಂದ ವ್ಯಕ್ತಿ ಪ್ರಧಾನಿಯಾದ್ರೆ ಅದು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ವಿರುದ್ಧವಾಗಬಹುದು, ಆದ್ರೆ ಅವರನ್ನ ಜೀವನ ಪರ್ಯಂತ ಅವಮಾನಿಸಲಾಗ್ತಾ ಇದೆ. ಹಿಂದೆ ಸಾವಿನ ವ್ಯಾಪಾರಿ ಅಂತ ಕರೆದ್ರು, ಈಗ ತಾಯಿಯನ್ನ ಕೂಡ ಗುರಿ ಮಾಡಿಕೊಂಡಿದ್ದಾರೆ ಅಂತ ಕಿಡಿಕಾರ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ Congress ಯಾರ ಹೆಸರನ್ನೂ ನೇರವಾಗಿ ಉಲ್ಲೇಖಿಸಿಲ್ಲ ಅಂದ್ರೂನು ಬಿಹಾರ ಚುನಾವಣಾ ಪ್ರಚಾರದಲ್ಲಿ ಮೋದಿ ತಮ್ಮ ತಾಯಿಯನ್ನ ಪ್ರತಿಪಕ್ಷಗಳು ಅವಮಾನಿಸಿದ್ದಾರೆ ಅಂತ ಆರೋಪಿಸಿದ್ದರ ಹಿನ್ನೆಲೆಯಲ್ಲಿ ಇದನ್ನ ಗುರಿ ಮಾಡಿಕೊಂಡು ಮಾಡಲಾಗಿದೆ ಎನ್ನಲಾಗ್ತಾ ಇದೆ. ಎಲೆಕ್ಷನ್ ಟೈಮ್ನಲ್ಲಿ ಈ ರೀತಿ ಎಐ ವಿಡಿಯೋಗಳು ರಾಜಕೀಯ ವಿವಾದಗಳನ್ನ ಇನ್ನಷ್ಟು ಉಲ್ಬಣಗೊಳಿಸೋದಕ್ಕೆ ವೇದಿಕೆಯಾಗ್ತಾ ಇದೆ.
आज की वोट चोरी डन हो गए, अब जाता हूं सोने।
अरे बेटा, पहले तो तुमने मुझे नोटबंदी की लंबी लाइनों में खड़ा किया, तूने मेरे पैर धोने का रील बनवाया और अब बिहार में मेरे नाम पर राजनीति कर रहे हो। तुम मेरे अपमान के बैनर पोस्टर छपवा रहे हो। तुम फिर से बिहार में नौटंकी करने की कोशिश कर रहे हो। राजनीति के नाम पर कितना गिरोगे?
हाँ।